हे गजानन, तू आदीश्वर, तू परमेश्वर, तूच ईश्वर. सकल जगाचा तारणहार तू, या विश्वाचा पालनहार तू. मोदक प्रिय तू, मंगलदाता, भक्तांची कामना पुरविता. महाद्वार या नगरीचा तू, महाद्वार या नगरीचा तू, दैवत मुझा विनायका तू, दैवत मुझा विनायका तू. हे गजानन, हे गजानन, हे गजानन, हे गजानन.
सकल जगाचा तारणहार तू, या विश्वाचा पालनहार तू. मोदक प्रिय तू, मंगलदाता, भक्तांची कामना पुरविता. महाद्वार या नगरीचा तू, महाद्वार या नगरीचा तू, दैवत अमुचा विनायका तू, दैवत अमुचा विनायका तू. हे गजानन, हे गजानन, हे गजानन, हे गजानन, हे गजानन, तू आधीश्वर, तू परमेश्वर, तूच ईश्वर. हे गजानन, हे गजानन, हे गजानन, हे गजानन. हे गजानन विनायका, हे गजानन विनायका, हे गजानन विनायका, हे गजानन. हे सुख करता तू दुःख हर्ता बाप्पा विनायका. हे गजवंदन पार्वती नंदन बाप्पा विनायका. सर्वजनांचे प्रिय दैवत बाप्पा विनायका. महाद्वार या नगरीचा तू राजा विनायका. राजा विनायका तू राजा विनायका, राजा विनायका तू राजा विनायका. हे
45 ವರ್ಷ ಆಯ್ತು ಸರ್. 1980, 45 ವರ್ಷ ಆಯಿತು ಮದುವೆ ಆದ ವರ್ಷ. ಮದುವೆ
ಸ್ಟಾರ್ಟ್ ಆಯ್ತು?
ಬಾಲ್ಯದಿಂದ ಒಂದು ಇಷ್ಟ ದೈವ, ಬಡತನದ ಕಾರಣದಿಂದಾಗಿ ಮಾಡ್ಲಿಕ್ಕಾಗಿರ್ಲಿಲ್ಲ. ಮದುವೆ ಆದ ನಂತರ ಇಲ್ಲಿನೂ ಬಡತನನೇ ಅಂತ ಏನು ಸ್ಥಿತಿವಂತರು ಇರಲಿಲ್ಲ. ಆದ್ರೂ ನಮ್ಮ ಮಾವನವರ ಇಚ್ಛೆ ಇತ್ತು, ಅವರು ಇರಲಿಲ್ಲ. ಅವರೊಂದು ಇಚ್ಛೆ, ಮಕ್ಕಳಿಗೆಲ್ಲ ಒಳ್ಳೇದಾದ್ರೆ ಗಣೇಶ ನಿನ್ನನ್ನು ತಂದು ಪೂಜೆ ಮಾಡ್ತೀನಪ್ಪ ಅಂತೇಳಿ ನಮ್ಮ ಮಾವ ಹರಸ್ಕೊಂಡಿದ್ರಂತೆ. ನಮ್ಮ ಅತ್ತೆಯವರು ಅದನ್ನ ಹೇಳಿದಾಗ ನನಗೆ ತುಂಬ ಖುಷಿಯಾಗಿ ಕಷ್ಟದಿಂದನೇ ಮೊದಲನೇ ವರ್ಷ ಗಣೇಶನ ಇಟ್ಟೆ. ಇಟ್ಟು ಮಾಡ್ತಾ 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 ಅವನ ಏಳಿಗೆನ ನಾನು, ನೀವು ನೋಡ್ತಾ ಇದ್ದೀರ, ನೀವೇ ತಿಳ್ಕೊಳ್ಬೋದು. ಆ ಏಳಿಗೆ ಒಂದು ಗಣೇಶ ಕಷ್ಟದಿಂದ ಇಟ್ಟವಳಿಗೆ ಇವತ್ತು ಇಷ್ಟು ಚೈತನ್ಯ ಕೊಟ್ಟಿದ್ದಾನೆ ಅಂದ್ರೆ, ಬಾಲ್ಯದಿಂದ ಅದ್ ನೋಡ್ತಾ ಇದ್ದಾಗ 101 ಗಣೇಶನ್ ನೋಡಿದಾಗ ಒಂದಿಟ್ಟು ನಡ್ಸ್ಕೊಂಡ್ ಬಂದೆ ಅಲ್ಲ, ಸ್ವಲ್ಪ ಧೈರ್ಯ ಬಂದ್ಬಿಡ್ತು. ಈಗ 10-20 ವರ್ಷ ಆದ್ಮೇಲೆ ಜಿಜ್ಞಾಸೆ ಆಯ್ತು, 101 ಗಣೇಶ ನಾನ್ ಯಾಕೆ ಇಡಬಾರ್ದು ಅಂತ ಪ್ರೇರಣೆ ಆಯ್ತು ಗಣೇಶನ್ಗೆ. ಇಡುವಂತ ಅವನ್ ಕೊಟ್ಟನೋ ಪ್ರೇರಣೆ ನನ್ಗೆ ಇದಾಯ್ತೋ ಗೊತ್ತಿಲ್ಲ, ಅವನ್ ಪ್ರೇರಣೆ ಅಂತಾನೆ ನಾನ್ ತಿಳ್ಕೊಂಡಿದ್ದೇನೆ. ಆವಾಗ ಏನ್ ಮಾಡಿದೆ ನಾನು, 101 ಗಣೇಶನ್ ಇಡಬೇಕು ಅನ್ನೋ ಮನಸ್ಸಿನಿಂದ 101 ಗಣೇಶ 25ನೇ ವರ್ಷಕ್ಕೆ ಇಡಬೇಕು. ಅದಕ್ಕೆ ತಯಾರಿ ಹೇಗ್ ಮಾಡೋದು? ಒಂದೇ ಸರಿ 101 ಗಣೇಶ ಇಡ್ಲಿಕ್ಕೆ ನನಗೆ ಚೈತನ್ಯ ಆಗುತ್ತಾ, ಅದೊಂದ್ ಸ್ವಲ್ಪ ಫಿಕರ್ ಆಯ್ತು. ಅದಕ್ಕೆ ನಾನೇನ್ ಮಾಡಿದೆ, 21 ವರ್ಷ ಆದ ಕೂಡಲೇ ಏನ್ ಮಾಡಿದೆ, ಗಣೇಶಂದು 21 ಅಲ್ವಾ ನಂಬರ್, 22ನೇ ವರ್ಷಕ್ಕೆ ಏನ್ ಮಾಡಿದೆ, 21 ಗಣೇಶ ಇಟ್ಟೆ. 30ನೇ ವರ್ಷಕ್ಕೆ ಮತ್ತೆ ಅನ್ನಿಸ್ತು, ಇನ್ನು ಮಾಡಿ 50ನೇ ವರ್ಷ ಅಷ್ಟರಲ್ಲಿ 1001 ಆಗುವಾಗೆ ನೋಡುವ ಅಂತೇಳಿ. 30ನೇ ವರ್ಷಕ್ಕೆ ಏನ್ ಮಾಡಿದೆ, 201 ಗಣೇಶ ಇಟ್ಟೆ. ಅದನ್ನು ಸ್ಥೈರ್ಯದಿಂದ ಅದನ್ನು ಸಕ್ಸಸ್ ಆಯ್ತು.